ಸರ್, ನೀವು ಈ ಹಾಡು ಬರೀತಿರ್ಬೇಕಿದ್ರೆ ಅಫ್ಕೋರ್ಸ್ ಯಾರನ್ನಾದ್ರೂ ವಿಷನ್ ಮಾಡ್ಕೊಳ್ತೀರಾ ಅಂತ ಅನಿಸುತ್ತೆ. ಸೊ ನಿಮ್ಮ ಪ್ರಕಾರ ಜೇನ ಧ್ವನಿಯೋಳೆ ಮೀನ ಕಣ್ಣೋಳೆ ಯಾರು ಸರ್?
ನೋಡಿ, ಈ ಪ್ರಶ್ನೆ ಇದೆಯಲ್ಲ, ಮದುವೆ ಆಗಿರೋರ್ನ ಕೇಳಿದ್ರೆ ಹೆಂಡ್ತೀನಿ ಅಂತ ಹೇಳಬೇಕು, ಬೇರೆ ಇನ್ಯಾರನ್ನ ಹೇಳ್ತೀವಿ?
ನೀವು ಹೆಂಡ್ತಿಗೆ ಕೊಡ್ತೀರಾ?
Of course of course.
ಯಾರಾದರೂ ಹೀರೋಯಿನ್ನು ಮತ್ತು ತುಂಬ ಜನ ಯಾರನ್ನಾದ್ರೂ ಜ್ಞಾಪಿಸ್ಕೋಬೋದು ಸರ್, ಆ ಥರ ಎಲ್ಲ ಏನಿಲ್ಲ.
ಹಂಗಲ್ಲ ಹಂಗಲ್ಲ. ಒಂದು ಈಗ ಯಾವಾಗಲೂ ಅಷ್ಟೇ, ಈ ಹೆಣ್ಣನ್ನು ಹೊಗಳುವ ಹಾಡು ಅಂದಾಗ ಇದು ನನಗಲ್ಲ ಅಂತ ಅನ್ಕೋಬಾರ್ದಲ್ಲ ಯಾರನ್ನು. ಸೊ ಜನರಲ್ಲಾಗಿ ಒಂದು ಹೀರೋಯಿನ್ ಅಂತ ಅಂದ ತಕ್ಷಣವೇ ಮತ್ತು ಲವ್ ಅಂದಾಗಲೇ ಅಷ್ಟೇ, ನಿಮಗೆ ಅವಳ ವಾಯ್ಸ್ ಹೆಂಗಿರುತ್ತೋ ಅವನ ಪ್ರೀತಿ ಆದಮೇಲೆ ಅದು ಜನ ದನಿನೇ ಅದು.
ಹೌದು
ಸೊ ಹಾಗೆ ಅಷ್ಟೇ ಅದು.
ಸರ್. ಜೊತೆಗೆ ಗಣೇಶ್ ಸರ್ದು ಮತ್ತು ನಿಮ್ಮ ಕಾಂಬಿನೇಷನ್ನು ಇಲ್ಲಿವರೆಗೂ ಎಷ್ಟು ಸಿನಿಮಾಗಳಾಗಿದೆ? ಅಫ್ಕೋರ್ಸ್ ನೀವು 3000 ಹಾಡುಗಳನ್ನ ಬರೆದಿದ್ದೀರಾ, ಅದಕ್ಕಿಂತ ಹೆಚ್ಚಾಗಿ. ಬಟ್ ನಿಮ್ಮದು ಅವ್ರದ್ದು ಕಾಂಬಿನೇಷನ್ ಬಗ್ಗೆ ಹೇಳಿ.
ಮಜಾ ಏನಂದರೆ, ಗಣೇಶ್ ಮುಂಗಾರು ಮಳೆ ಚೆಲ್ಲಾಟ ಫಸ್ಟ್ ಸಿನಿಮಾ ಬರೆದೆ ನಾನು. ಮುಂಗಾರು ಮಳೆ ಸಿನಿಮಾ ಆದಾಗ ಅದು ಇನ್ನೊಂದು ಸ್ವಲ್ಪ ದಿವಸ ಆಯಿತು ಆಡಿಯೋ ರಿಲೀಸ್ಗೆ. ನನ್ನ ಆಫೀಸ್ಗೆ ಒಂದ್ಸಲ ಬಂದು, ನಾವಿಬ್ಬರು ಎಲ್ಲೋ ಹೋಗಬೇಕಾಗಿತ್ತು ಒಂದು ಫಂಕ್ಷನ್ಗೆ. ಸಂಜೆ ಮಳೆ ಬರ್ತಿತ್ತು. ನಾವು ಇಬ್ಬರು ಕಾರಲ್ಲಿ ಗಣೇಶ ಡ್ರೈವ್ ಮಾಡ್ತಿದ್ದಿದ್ದು, ಬಹುಶಃ ಗಣೇಶ್ ಗಾಡಿನೇ ಅನಿಸುತ್ತೆ, ಸ್ಯಾಂಟ್ರೋ ಥರದ್ದು ಯಾವುದೋ ಗಾಡಿ. ನಾನು ಗಣೇಶ್ ಇಬ್ಬರು ಹೋಗ್ತಾಯಿದ್ವಿ. ಜೋರು ಮಳೆ. ಇದನ್ನು ಹಾಡಾಕ್ತೀನಿ ಕೇಳಿ ಅಂತ ಹಾಕಿದ್ರು. ನಾನು ಕೇಳಿದೆ, ಕೇಳ್ತಾ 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 ಅನಿಸುತ್ತಿದೆ ಯಾಕೋ ಇಂದು ಬಂತು. ನಾನು ಅಲ್ಲೇ ಹೇಳಿದೆ, ಇದು ಸೂಪರ್ ಡೂಪರ್ ಹಿಟ್ಟಾಗುತ್ತೆ ಈ ಹಾಡು, ನನಗಂತೂ ತುಂಬ ಇಷ್ಟ ಆ ಹಾಡು, ಅನಿಸುತ್ತಿದೆ ಹಾಡು, ತುಂಬ ದೊಡ್ಡ ಹಿಟ್ಟಾಗುತ್ತೆ ಅಂತ. ಗಣೇಶನ್ ಏನು ಹೇಳಿದಂದರೆ, ಕುಣಿದು ಕುಣಿದು ಬರ ಹಿಟ್ಟಾಗುತ್ತೆ, ಇದು ತುಂಬ ಸ್ಲೋ ಆಯ್ತಲ್ವ ಅಂತ. ಇಲ್ಲ ಇಲ್ಲ, ಉಸಿರೇ ಉಸಿರೇ ಅದು ಸ್ಲೋ ಸಾಂಗು ಅಂಥ ಹಾಡನ್ನ ತುಂಬ ರಿಸೀವ್ ಮಾಡಿರೋಂಥ ಆಡಿಯನ್ಸ್ ನಮ್ಮ ಆಡಿಯನ್ಸು. ಸೊ ಈ ಅನಿಸುತ್ತಿದೆ ಯಾಕೋ ಇಂದು ಕೂಡ ಆ ಸ್ಲೋ ಪೇಸಲ್ಲಿದೆ, ಇದು ವರ್ಕೌಟ್ ಆಗುತ್ತೆ ಅಂತ. ಸೊ ಮತ್ತೆ ಅಲ್ಲೆಲ್ಲ ಅರ್ಧ ದಾರಿಲಿ ಮಳೆ ಜೋರಾಯಿತು, ಫಂಕ್ಷನಿಂದ ಫೋನ್ ಮಾಡಿದ್ರು, ಇಲ್ಲ ಅಣ್ಣ ಬರೋಕ್ಕೆ ಹೋಗಬೇಡಿ, ವಾಪಸ್ ಹೋಗ್ಬಿಡಿ, ಮಳೆಗೆ ಕಾರ್ಯಕ್ರಮ ರದ್ದಾಯಿತು ಅಂತ. ಮತ್ತೆ ವಾಪಸ್ ಬಂದ್ವಿ. ಅದೆಲ್ಲ ನೆನಪಿದೆ ನನಗೆ. ಅದಾದಮೇಲೆ ಅವ್ರದ್ದೊಂದು ಗಣೇಶ್ ಹೀರೋ ಆಗಿ ಭಟ್ರು ಒಂದು ಬೇರೆ ಥರದೊಂದು ಸರ್ಕಲ್, ನಮ್ಮ ಕಾಯ್ಕಿಣಿಯವರು ಒಂದು ಸರ್ಕಲ್ ಸೃಷ್ಟಿಯಾಯಿತು. ತುಂಬ ಚಂದದ ಹಾಡುಗಳನ್ನು ಕೊಡ್ತಾ ಬಂದಿದ್ದಾರೆ. ಮಧ್ಯೆ ನಾನು ಒಂದು ಭಾಳ ಸಲ ಅಂದ್ಕೊಂಡೆ, ಗಣೇಶ್ಗೆ ನಾನು ಹಾಡು ಬರೆಯುವ ಪ್ರಸಂಗವೇ ಕಡಿಮೆ ಆಯಿತು. ನಾನು ಈ ಕಡೆ ಬೇರೆ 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 ಎಲ್ಲ ಹೀರೋಗಳದ್ದು ಎಷ್ಟೇ ಇದ್ದಿದ್ರು ಕೂಡ ಮಧ್ಯೆ ನಾನು ಶ್ರಾವಣಿ ಸುಬ್ರಹ್ಮಣ್ಯ, ಆ ಹಾಡು ದೊಡ್ಡ ಹಿಟ್ಟಾಯಿತು, ಟೈಟ್ಲ್ ಸಾಂಗು ನಾನು ಪ್ರೀತಿಸೇ ಬಿಟ್ಟರು, ಅದೊಂದು ಹಿಟ್ಟಾಯಿತು. ಮತ್ತು ಇನ್ನೊಂದು 2-3 ಹಾಡು ಬರೆದಿದ್ದೀನಿ, ಆ ಮಧ್ಯೆ ಮಧ್ಯೆ ಒಂದಷ್ಟು ಹಾಡು ಬರೆದಿದ್ದೀನಿ. ಆದರೆ ಆ ಒಂದು ಸೆಟಪ್ ಇತ್ತಲ್ಲ, ಅವ್ರದ್ದು ಆ ಎಕ್ಸ್ಪ್ರೆಷನ್ಗೆ ಮತ್ತು ಆ ಥರದ್ದೊಂದು ಮೆಲೋಡೀಸ್ಗೆ ಅವ್ರದ್ದು ಚೆನ್ನಾಗಿದೆ, ಚೆನ್ನಾಗಿದೆ. ಇದು ನನಗೆ ಬಂದಂಥ ಒಂದು ಅವಕಾಶ ಇದು. ಸೊ ಗಣೇಶ್ನ ಅವ್ರು ಹೇಳಿರುವ, ಅಂದರೆ ಇಲ್ಲಿ ತನಕ ಕಟ್ಟಿಕೊಟ್ಟಿರುವ ಇಮೇಜ್ಗೂ ನಾವು ಇನ್ನೊಂದು ಎತ್ತರಕ್ಕೆ ಕೊಂಡೊಯ್ಬೇಕಲ್ವಾ ಯಾವಾಗಲೂ ಅಷ್ಟೆ. ಸೊ ಅದನ್ನು ಇಲ್ಲಿ ಅದು ವರ್ಕ್ ಆಗಿದೆ. ಶ್ರೀನಿವಾಸ ರಾಜ್ ಅವರ ಏನು ಪ್ರಯತ್ನ, ಆ ಕಥೆಯ ಕನ್ಸೀವ್ ಮಾಡಿರೋದು, Arjun Janya ದ ಅದ್ಭುತವಾದಂಥ melody and singer Jaskaran singing ಮತ್ತು ನನ್ನ ಸಾಹಿತ್ಯ ಎಲ್ಲವೂ ಸೇರಿ ಒಂದು ಅದ್ಭುತವಾದಂಥ ಹಾಡಾಗಿದೆ.